ನಮ್ಮ ಮನೆಯಲ್ಲಿ ಇವತ್ತು ಚರ್ಮುರಿ ಪ್ರಿಪರೇಷನ್ ಆಗ್ತಾ ಉಂಟು. ಚರ್ಮುರಿ ಮಾಡುವವರು ಇವರು, ಕಟ್ ಮಾಡುವವರು ಇವರು.
ಟೊಮೆಟೊ ತಿತ್ತು ಫುಲ್ ಮುರಿಯರ.
ಏ ಬನ್ನಿ ಮುರಿಯರೆ ಆಪುಂಡು.
ಬಾಕಿ ಆಪುಂಡು.
ಟ್ರೈ ಮಾಡ್ಕೊಡು.
ಈರ್ಲ ಟ್ರೈ ಮಾಡ್ಬಿಡ ಅಪ್ಪಾಗ ನೀರುಳ್ಳಿ ಮೂರೆಗೆ.
ಐತೆ ಹೇಳ್ತಿಲ್ಲ, ಇಂಚ ಬಾಕಿ ಆಪುಂಡು.
ಎಂತ ತಿನ್ನುದ ನೀನು? ಎಂತ ಮಾಡುದಾ? ಆ ಕೈಯಲ್ಲಿ ಅವಳದು ಕಸರತ್ತು ನೋಡಿ.
ನೀವು ಸಹ ತಿಂತಾ ಇದ್ದೀರಲ್ವಾ?
ತಿಂತಾ ಇದ್ದೇನೆ ನಾನು. ನಾನು ನಿನ್ನ ಕೈ ತಾಗಿದ್ದಲ್ಲ ಕೈಗೆ ನಿಂಗೆ, ಅದೇ ಕೈಯಲ್ಲಿ ಕತ್ತರಿಟ್ಕೊಂಡಿದ್ಯಲ್ಲ ನೀನು ಇವತ್ತು.
ಶಾಲೆಯಲ್ಲಿ ಬರ್ದಿಲ್ಲ, ಶಾಲೆಯಲ್ಲಿ ಬರ್ದಿ.
ಬರ್ದೆಲ್ಲ ನಾನು ಕೊಡುದೀಗ ನೋಟ್ಸ್ ಅಲ್ಲ ಅಲ್ಲನಾ? ಇಂದ ಕಾಫಿ ಮಲ್ತದೀತಿನ ಚೌಲಿ ಒಂದುಂಡು ಮಗ.
ಎಂಕ ಮಾಡ್ತೀಯ?
ಹೌದಾನೆ ಬರ್ಚಿ. ಒಂದು ಚರ್ಮುರಿ ಅನಗ ಕಡಲೆ ಪೂರ ಖಾಲಿ ಆಪುಂಡು ಅಂದು.
ಅವೇ.
ಇಂದಾ, ನೀನು ಮಾಡು.
ಫ್ರೂಟ್ಸ್ ತಕೊಂಡು ಬಂದಿದ್ದಾರೆ ಇವತ್ತು. ಡ್ರ್ಯಾಗನ್ ಫ್ರೂಟು, ಆರೆಂಜ್, ಹಾಗೆ ನಾವು ಇದಕ್ಕೆ ರಾಮಫಲ ಅಂತ ಹೇಳ್ತೇವೆ. ಇದು ಬನಾನ, ಹಾಗೆ ಕ್ಯಾರೆಟ್. ಚರ್ಮುರಿ, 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 ಚರ್ಮುರಿ. ಆ್ಯಕ್ಷನ್ ನೋಡಿ, ತಿನ್ನಲಿಲ್ಲ ಅವಳು. ವಿಡಿಯೋ ಮಾಡಿದ ತಕ್ಷಣ ಆ್ಯಕ್ಷನ್. ಅದರ ಜೊತೆ ಒಂದು ಚಹಾ. ಎಂತುಂಡ್ಯಾ ಬಾರ್ ಇರೋದು.
ಯಾರು ಮಾಡಿದ್ರಲ್ಲ?
ಅವರೇ ಮಾಡಿದ್ದಲ್ಲ, ಚಂದ ಇರೋದಿರ್ತದ.
ಚಂದ ಬಂದ್ರೆ ಅಬ್ಜಿ.
ಚಂದ ಬಂದ್ರೆ ಅಬ್ಜಾ. Hi friends, welcome back to my channel. ನಾನು ಸುಷ್ಮಿತಾ. ನಾನಿವತ್ತು ಈಸಿಯಾಗಿ ಟೊಮೆಟೊ ಸಾರು ಯಾವ ರೀತಿಯಾಗಿ ಮಾಡುವುದು ಅಂತೇಳಿ ತೋರಿಸ್ತಾ ಇದ್ದೇನೆ. ಇದು ನಾನು ನೈಟಿಗೆ ಮಾಡ್ಕೊಳ್ತಾ ಇರೋದು ಟೊಮೆಟೊ ಸಾರು. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಹಾಗೆ ಸಾಸಿವೆ, ಬೆಳ್ಳುಳ್ಳಿ, ಅದು ಸಿಡಿದ ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು. ಹಾಕಿ ಸ್ವಲ್ಪ ಹೊತ್ತು ಬೆಳ್ಳುಳ್ಳಿ ಕೆಂಪಾಗುವವರೆಗೆ ಫ್ರೈ ಮಾಡಬೇಕು ನಾವು ಅದನ್ನು. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ.
ಆಮೇಲೆ ಇದಕ್ಕೆ ಒಂದು ಈರುಳ್ಳಿ ಹಾಗೆ ಒಂದು ಹಸಿಮೆಣಸಿನಕಾಯಿ ಹಾಕಿ ಇದು ಕಂದು ಬಣ್ಣ, ಈರುಳ್ಳಿ ಕಂದು ಬಣ್ಣ ಬರುವವರೆಗೆ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಇದು ಫ್ರೈ ಆದಮೇಲೆ ಇದಕ್ಕೆ ನಾನು 2 ದೊಡ್ಡ ಗಾತ್ರದ ಟೊಮೆಟೊ ತಗೊಂಡಿದ್ದೇನೆ. ನೀವು ಎಷ್ಟು ಜನರಿಗೆ ಮಾಡ್ತೀರಾ ಅದರ ಮೇಲೆ ಟೊಮೆಟೊ ತಗೊಳ್ಬೇಕಾಗ್ತದೆ. ನಾನಿಲ್ಲಿ ಒಂದು ಹೊತ್ತಿಗೆ ಮಾಡ್ತಿರುವ ಕಾರಣ ನಾನು 2 ಟೊಮೆಟೊ ಹಾಕ್ಕೊಂಡಿದ್ದೇನೆ, ದೊಡ್ಡ ಗಾತ್ರದ್ದು. ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು. ಅದರ ಟೊಮೆಟೊದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಸ್ವಲ್ಪ ಹೊತ್ತು ಮುಚ್ಚಿ ಅದು ಎಣ್ಣೆ ಬಿಡುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಚೆನ್ನಾಗಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಟಿದೆ ನೋಡಿ. ಇದಕ್ಕೀಗ ಸ್ವಲ್ಪ ಅರಶಿನ ಪೌಡರ್ ಹಾಕ್ಕೊಳ್ಬೇಕು. ಹಾಗೆ ಚೂರು ಮೆಣಸಿನ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಟೊಮೆಟೊ ಸಾರು ಮಾಡಲಿಕ್ಕೆ ಕ್ವಿಕ್ಕಾಗಿ ಆಗ್ತದೆ, ಹಾಗೆ ತುಂಬಾ ಟೇಸ್ಟಿಯಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ. ಯಾಕಂದರೆ ಕೆಲವರಿಗೆ ಆ ಟೊಮೆಟೊ ಎಲ್ಲ ಇಡೀ ಇಡೀ ಸಿಕ್ಕಿದರೆ ಇಷ್ಟ ಆಗೋದಿಲ್ಲ. ಅದು ಈ ಥರ ಮಾಡಿಕೊಂಡ್ರೆ ತುಂಬಾ ಸೂಪರ್ ಆಗ್ತದೆ, ಟೇಸ್ಟಿ ರಸಮ್ ಥರ ಬರ್ತದೆ ಟೊಮೆಟೊ ಸಾರು. ನೋಡಿ, ಈಗ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ನಾವು ಬೇಯಿಸಬೇಕು. ಅಂದರೆ ನಾವು ಮಸಾಲೆ ಎಲ್ಲ ಆ್ಯಡ್ ಮಾಡಿರ್ತೇವಲ್ಲ, ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಇದಕ್ಕೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಹಾಕ್ಕೊಳ್ಳಿ. ಇನ್ನಿದು ಚೆನ್ನಾಗಿ ಕುದಿಬೇಕು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತೇಳಿ. ಉಪ್ಪು ಮತ್ತು ಹುಳಿ ನೋಡ್ಕೊಳ್ಳಿ. ಹುಳಿ ಚಪ್ಪೆ ಇದ್ದರೆ ಹುಳಿ ಹಾಕ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಹುಳಿ ಸ್ವಲ್ಪ ಕಡಿಮೆ ತಿನ್ನೋದು, ಹಾಗಾಗಿ ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆ ಇದನ್ನು ಮುಚ್ಚಳ ಮುಚ್ಚಿ ಇದು ಚೆನ್ನಾಗಿ ಕುದಿಯುವವರೆಗೆ ನಾವು ಇದನ್ನು ಕುದಿಸಬೇಕಾಗ್ತದೆ. ಚೆನ್ನಾಗಿ ಕುದಿಬೇಕು. ನಮ್ಮ ಟೊಮೆಟೊ ಸಾರು ರೆಡಿ ಆಗ್ತದೆ ಚೆನ್ನಾಗಿ ಕುದ್ರೆ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡುವ. ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ಟೊಮೆಟೊ ಸಾರು ರೆಡಿ ಆಗ್ತದೆ. ತುಂಬಾ ಸೂಪರ್ ಆಗ್ತದೆ ಮಾತ್ರ. ಈ ಥರ ಯಾರೂ ಟ್ರೈ ಮಾಡಲಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರ್ ಟೇಸ್ಟಿಯಾಗಿರ್ತದೆ. ಒಂಥರ ರಸಮ್ ಥರ ಇರ್ತದೆ. ಇದು ನಾನು ನೈಟಿಗೆ ಊಟಕ್ಕೆ ಮಾಡ್ಕೊಳ್ತಾ ಇರೋದು, ಯಾಕಂದರೆ ನಮ್ಮಲ್ಲಿ ಕಬಾಬ್ ಮತ್ತು ಟೊಮೆಟೊ ಸಾರು ಬೇಕು ಅಂತೇಳಿ ಹೇಳಿದರು ಸಂಜೆ ಆಗುವಾಗ. ಹಾಗಾಗಿ ರಾತ್ರಿಗೆ ಎಷ್ಟು ಬೇಕಷ್ಟೇ ಮಾಡಿದ್ದೇನೆ ಸಾರು. ಹಾಗೆ ಇದರ ಜೊತೆಗೆ ಕಬಾಬ್, ಚಿಕನ್ ಕಬಾಬ್ ತುಂಬಾ ಸೂಪರ್ ಕಾಂಬಿನೇಷನ್ ಅಲ್ವಾ.
ಇಷ್ಟೆಲ್ಲ ಮಾಡಿ ಆದಮೇಲೆ ಫುಲ್ ಮೆಸ್ಸಿಯಾಗಿರ್ತದೆ ಅಡಿಗೆ ರೂಮು. ಗ್ಯಾಸ್ ಸ್ಟವ್ ಎಲ್ಲ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸಲ ಇದನ್ನು ಕ್ಲೀನ್ ಮಾಡ್ಕೊಂಡು ಬಿಟ್ಟರೆ ಮತ್ತು ಅದರ ಟೆನ್ಷನ್ ಇರುವುದಿಲ್ಲ. ಹಾಗಾಗಿ ಎಲ್ಲ ಕೆಲಸ ಮುಗಿದ ಮೇಲೆ ನಾನು ಈ ಥರ ಕ್ಲೀನ್ ಕ್ಲೀನ್ ಮಾಡ್ಕೊಂಡು ಬಿಡ್ತೇನೆ. ಅಲ್ಲಿಗೆ ನಮ್ಮ ಕೆಲಸ ಎಲ್ಲ ಮುಗೀತದೆ. ಇದು ಮಧ್ಯಾಹ್ನದ್ದು. ಇದು ಎಂತ ಉಪ್ಪಡ ಪಚ್ಚಿರು ಅಂತೇಳಿ ಹೇಳ್ತಾರೆ ನಮ್ಮ ತುಳುವಿನವರು. ಆಮೇಲೆ ಅನ್ನ, ಹಾಗೆ ಟೊಮೆಟೊ ಸಾರು, ಹಾಗೆ ಸ್ವಲ್ಪ ಮಾವಿನಕಾಯಿ ಇತ್ತು ಅಂತೇಳಿ ಅದರದ್ದೇನೋ ಮಾಡಿದ್ದಾರೆ ಅತ್ತೆ, ನನಗೆ ಹೆಸರು ಗೊತ್ತಿಲ್ಲ. ಫುಲ್ ಕ್ಲೀನ್ ಆಯಿತು ನೋಡಿ. ಇಷ್ಟಾದರೆ ಉಂಟಲ್ಲ, ನೆಮ್ಮದಿಯಾಗಿ ನಿದ್ದೆ ಬರ್ತದೆ ರಾತ್ರಿ. ಇಲ್ಲಿ ನೋಡಿ, ಕಬಾಬ್ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಮಾಡ್ಕೊಂಡಿದ್ದೇನೆ. ಅಂದರೆ ಮಾಮೂಲಿಯಾಗಿ ನಾವು ಕಬಾಬ್ ಯಾವ ರೀತಿಯಾಗಿ ಇದು ಮಾಡ್ತೇವೆ ಅದೇ. ನಾನು ಬೋನಿದ್ದು ಮಸಾಲೆ ಯೂಸ್ ಮಾಡೋದು. ಅದರ ಜೊತೆಗೆ ಕರಿಬೇವು ಹಾಗೆ ಗೋಡಂಬಿ ಹಾಕಿದ್ದೇನೆ ನಾನಿವತ್ತು. ಮಾತ್ರ ಟೇಸ್ಟು ಸೂಪರ್ ಬರ್ತದೆ ಮಾತ್ರ. ಗೋಡಂಬಿ ಇದರ ಜೊತೆಗೆ, ಕಬಾಬ್ ಜೊತೆಗೆ ಗೋಡಂಬಿ ಕೂಡ ಇದ್ದರೆ ಉಂಟಲ್ಲ, ಸೂಪರ್ ಆಗ್ತದೆ. ಎಲ್ಲರೂ ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರ್ತದೆ. ನಮ್ಮಲ್ಲಿ ಎಲ್ಲರಿಗೆ ಸಹ ಇಷ್ಟ ಆಯಿತು ಮನೆಯಲ್ಲಿ. ನನ್ನ ಮಾವನಿಗೆ ಆಗಿರ್ಬೋದು, ನನ್ನ ಹಸ್ಬೆಂಡಿಗೆ, ನನ್ನ ಮಕ್ಕಳಿಗೆ, ಎಲ್ರಿಗೂ ಇಷ್ಟ ಆಯಿತು. ಕಬಾಬ್ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಡ್ತೇನೆ, ಹೈ ಫ್ಲೇಮಲ್ಲಿ ಇಡುವುದಿಲ್ಲ. ಯಾಕಂದರೆ ಒಳಗೆ ತನಕ ಬೇಯಬೇಕಲ್ಲ ಚಿಕನ್, ಹಾಗಾಗಿ.
ಈಗ ನನ್ನ ಅಮ್ಮ ಕಬಾಬ್ ರೆಡಿ ಮಾಡುತ್ತಿದ್ದಾರೆ.
ಹನಿಕನಿಗೆ ಹಸಿವಾಗ್ತಿದೆ. ಇಲ್ಲಿ ನೋಡಿ, ನನ್ನ ಮಗಳಿಗೆ ಜೋರು ಹಸಿವಾಗ್ತಿದೆ. ಸ್ನಾನ ಎಲ್ಲ ಆಯಿತು, ಗಂಟೆ ಆಯಿತು, 8:30 ಆಗ್ತಾ ಬಂತು. ಹಾಗೆ ಜೋರು ಹಸಿವಾಗ್ತದಂತೆ ಅವಳಿಗೆ. ಹಾಗಾಗಿ
ನಾನು ಕಬಾಬ್ ರೆಡಿ ಮಾಡ್ತಿದ್ದೇನೆ.
ನೀನೊಮ್ಮೆ ದೂರ ಹೋಗು.
ಅಂತಕ್ಕೆ.
ನನಗೆ ಅಡುಗೆ ಮಾಡುವಾಗ ಮಕ್ಕಳು ಹತ್ರ ಬಂದರೆ, ಬಿಸಿ ಎಣ್ಣೆ ಎಲ್ಲ ಇರುವಾಗ ಉಂಟಲ್ಲ, ನನಗೆ ತುಂಬ ಹೆದರಿಕೆ. ಮೊದಲೇ ಅವಳ ಗ್ರಾಚಾರ ಸರಿ ಇಲ್ಲ. ಪೋಲೆ ಮುಂದೆ ಪಾಡುವಲ್ಲೆ ಪೋಲೆ.
ಹಾಕ್ಲಿಲ್ಲ ಮತ್ತೆ.
ಅಮ್ಮ, ಬೆಲ್ಟ್ ಬೆಲ್ಟ್ ಪಾಡುವಲ್ಲೆ ಪೋಲೆ, ಪಪ್ಪಡ ಪಾಡ್ರೆ ಬಲ್ಲೆ ಪೋಲೆ.
ನಂಗೆ ಪರೋಟ ಬೇಕು.
ಈಗ ಹೋಗು ನೀನು. ಪರೋಟ ಅಲ್ಲ, ಊಟ ಮಾಡಲಿಕ್ಕೆ ಅಲ್ಲಿ ರೆಡಿ ಮಾಡಿದೆ, ಪರೋಟ ಕೇಳ್ತಿದ್ದಾಳೆ ಅವಳು.
ಇವಾಗ ನನಗೆ ಅದು ಬಾಳೆ ಇದೆ, ಬೇಡ.
ಎಂತ ಕುಪ್ಪೆ ಕಂಪಿಯರ್ ಒಂಗೋಡ ಮತ್ತೆ ಸಿಂಪಲ್. ಬೊಕ್ಕ ಮೆಲ್ಲ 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 ಮೆಲ್ಲ.
ಈ special ಕಬಾಬ್ ಮಾತ್ರ. ಅಲ್ಲಿ ಬೆಳ್ಳಿದ ರಥ ಬರ್ರಂಡಿ ಒಂದು ವೆಜ್ ಮಾಡ್ತದ ಅಂದ್ರೆ.
ದಾದಾ.
ಕಾಲೇಜ್.
ಅನು ಇಲ್ಲಿ ಶುರುವಾಗಿದೆ ನೋಡ ನೋಡ, ತೋರ್ಸ ತೋರ್ಸು, ಕಬಾಬ್ ಹೇಗೆ ತಿನ್ನುದು ತೋರ್ಸು.
ಹೀಗೆ.
ಅದ್ಯಾಕೆ ಅಷ್ಟು ಇದರಲ್ಲಿ ತಿನ್ನುದು?
ಫ್ರಿಜ್ ಇಲ್ಲ ಅಮ್ಮ ಇದು.
ಅದು.
ಹಾ.
ಎಂತದ ಇದು?
ಇದು ಇದು ಬೀಜ.
ಬೀಜ.
ಚಿಕನ್ ಸಿಟ್ಟಿ.
ಚಂದ ಉಂಟಾ? ಹೀಗೆಲ್ಲ ಮಾಡಿ ಕೊಟ್ಟರೆ ಬಾರಿ ಚಂದ ಆಗ್ತದಲ್ಲ. ತಗೊಂಡೋಗಿ ಎಲ್ಲ.
ನನ್ನ
ಕರೆಕ್ಟ್ ಮಾಡ್ತದೆ ಏಪಲ ಕಾಮಿಡಿ ಅಂತಾರೆ ಬಲ್ಲಿ ಗೊತ್ತಂడి.
ತೂಲೆ ತೂಲೆ, ನನ್ನ ಗಂಡನ ಈ ವೇದ ವಾಕ್ಯ ಅನುಸರಿಸಲು.
ಕಾಮಿಡಿ ಮಸ್ತ್ ಮಲ್ಪೊಡು ನಮ್ಮ ಪ್ರೈಸ್ ಇರ್ತದೆ.
ಹಂಗ್ರಿ ಹಂಗ್ರಿ ಆಯಿತು. ಟುರುಡುರುಡುಟುಟುನ್. ಜೋರು ಬಡ ಆಗ್ತಾ ಉಂಟು.
ಅಮ್ಮ, ಕರೆಕ್ಟ್ ಇತ್ತ ನೀರು ಮೈತಿ ಒಂಚೂರು ಎಕಡೆ ಮೈತಿಯರ.
ಕಟ್ ಮಾಡ್ತಿಕೊಳ್ಳಿ.
ಇನ್ನೊಂದು special ಪರಾಟದಟ್ಟಿಗೆ ಕಬಾಬ್ special girl.
ಅಮೃತ ಅಮೃತ.
ಇಂದಮೆ.
ಬೇಗ.
ಊಟ ಎಲ್ಲ ಆಯಿತು. ಪರೋಟ ತಿಂದು ಅದರೆಡೆಯಲ್ಲಿ ಪುನಃ ಕಬಾಬ್ ತಿಂತಿದ್ದಾಳೆ.